ಕೊಟ್ಟಿದ್ದಾರೆ. ವೈದ್ಯರ ಕೊರತೆ ಇರೋದ್ರಿಂದ ವೈದ್ಯರನ್ನ ಕೊಡಿರಿ ಅಂತ ನಾನು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಇಲಾಖೆಯಲ್ಲಿ ಖಾಲಿ ಇರುವ ಒಂದೂರ ಇಪ್ಪತ್ತು ತಜ್ಞ ವೈದ್ಯರು ಮತ್ತು ಒಂದು ನೂರು ಸಾಮಾನ್ಯ ಕರ್ತವ್ಯ ವೈದ್ಯರುಗಳು ಕೊರತೆ ಇದೆ ಅಂತಕ್ಕಂಥದ್ದನ್ನು ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಸರ್ಕಾರದಲ್ಲಿ ಹಣಕಾಸು ಇಲಾಖೆ ಅನುಮೋದನೆ ಕೊಟ್ಟು ಈ ಕ ಉದ್ಯೋಗಗಳನ್ನು ಭರ್ತಿ ಮಾಡಲಿಕ್ಕೆ, ಡಾಕ್ಟರ್ ಉದ್ಯೋಗಗಳನ್ನು ಭರ್ತಿ ಮಾಡಲಿಕ್ಕೆ ಅನುಮೋದನೆ ಕೊಟ್ಟು ಹದಿನಾಲ್ಕು ತಿಂಗಳಾಯ್ತು, ಇಲ್ಲಿವರೆಗೆ ಸರ್ಕಾರ ವೈದ್ಯರನ್ನ ನೇಮಕ ಮಾಡಿಕೊಂಡಿಲ್ಲ. ಇಲ್ಲಿರ್ತಕ್ಕಂಥ ಖಾಲಿ ಇರ್ತಕ್ಕಂಥ ಕೂಡ ಉತ್ತರ ಕೊಟ್ಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಲಿಂಗಸೂರಲ್ಲಿ ವೈದ್ಯಕೀಯ ತಜ್ಞರೇ ಇಲ್ಲ ಇಲ್ಲಿವರೆಗೆ. ನಮಗೆ ಸುಮಾರು ಸಾವಿರಾರು ಮಂದಿ ಪೇಷಂಟ್ಗಳು ಬರ್ತದವ ಆ ಒಂದು ಆಸ್ಪತ್ರೆಗೆ, ವೈದ್ಯರು ಇವತ್ತಿಗೂ ತಜ್ಞ ವೈದ್ಯರೇ ಇಲ್ಲ ಅಲ್ಲಿ. ಆ ಅದರಿಂದ ಜನರಿಗೆ ಎಷ್ಟು ತೊಂದರೆ ಆಗುತ್ತೆ ಅಂದ್ರೆ, ಮತ್ತಿನ್ನೊಂದು ಕಿವಿ ಮೂಗು ಗಂಟಲು ಇ ಎನ್ ಟಿ ಸ್ಪೆಷಲಿಸ್ಟ್ ಅವರು ಕೂಡ ಇಲ್ಲ ಇಲ್ಲಿ. ಮತ್ತು ಆನೆ ಹೊಸೂರು ಅಂತೇಳಿ ಒಂದು ಆಸ್ಪತ್ರೆ ಬರ್ತದೆ ಸನ್ಮಾನ್ಯ ಅಧ್ಯಕ್ಷರೇ. ಆನೆ ಹೊಸೂರು ಆಸ್ಪತ್ರೆಯಲ್ಲಿ ಈವರೆಗೂ ಕೂಡ ಸ್ತ್ರೀಯ ತಜ್ಞರು ಕೂಡ ಇಲ್ಲ ಅಲ್ಲಿ, ಅರವಳಿಕೆ ತಜ್ಞರು ಕೂಡ ಇಲ್ಲ ಆನೆ ಹೊಸೂರು ಆಸ್ಪತ್ರೆಯಲ್ಲಿ, ಮಕ್ಕಳು ತಜ್ಞರು ಕೂಡ ಇಲ್ಲ. ಮತ್ತೆ ಆಸ್ಪತ್ರೆಗಳಿಗೆ ಹಳ್ಳಿಯಲ್ಲಿ ಇರ್ತಕ್ಕಂಥ ಆಸ್ಪತ್ರೆಗಳಿಗೆ ಇಂಥ ವೈದ್ಯರುಗಳ ಕೊರತೆ ಇದ್ದರೆ ಸನ್ಮಾನ್ಯ ಅಧ್ಯಕ್ಷರೇ, ಆಸ್ಪತ್ರೆಗಳಿಗೆ ನಡಿಬೇಕು. ಸ್ವಾಮಿ, ಈಗಾಗಲೇ ನಮ್ಮ ಆಸ್ಪತ್ರೆನೇ ಕಸ್ಕೊಂಡಿರಿ, ಅಟ್ಲೀಸ್ಟ್ ವೈದ್ಯರಾದ್ರೂ ಕೊಡ್ಬೇಕಲ್ವ ನಮಗೆ. ಅಲ್ಲಿರ್ತಕ್ಕಂಥ ಸಾವಿರಾರು ಮಂದಿ ಪೇಷಂಟ್ಗಳು ಬರುವಾಗ ಸರಿಯಾಗಿ ವೈದ್ಯರು ಕೊಡಲ್ಲ ಅಂದ್ರೆ ಎಷ್ಟು ತೊಂದರೆ ಆಗುತ್ತದೆ ಹೇಳಿ ಅಧ್ಯಕ್ಷರೇ. ಅದಕ್ಕೆ ಸನ್ಮಾನ್ಯ ಸಚಿವರು ಇದಕ್ಕೆ ಸರಿಯಾದ ತೀರ್ಮಾನ ತಗೊಂತೀರಿ ಅಂತ ನಾನು ಭಾವಿಸ್ತಾ ಇದ್ದೀನಿ ಇವತ್ತು.
ಈಗ ನಾವು ಹೇಳಿರ್ತಕ್ಕಂಥ ಉತ್ತರದಲ್ಲಿ ಲಿಂಗಸೂರಿನ ತಾಲೂಕು ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಜ್ಞರೇ ಇದ ಅವರು ಅವರು ಖಾಲಿ ಇದೆ, ಶಸ್ತ್ರಚಿಕಿತ್ಸಕರು ಇದ್ದಾರೆ, ಸ್ತ್ರೀ ರೋಗ ತಜ್ಞರು ಇಬ್ಬರಿದ್ದಾರೆ, ಅರವಳಿಕೆ ತಜ್ಞರು ಇಬ್ಬರಿದ್ದಾರೆ, ಮಕ್ಕಳ ತಜ್ಞರು ಇಬ್ಬರಿದ್ದಾರೆ ಮತ್ತು ಎಲುಬು ಕೀಲು ಮೂಳೆ ತಜ್ಞರು ಒಬ್ಬರಿದ್ದಾರೆ, ರೇಡಿಯಾಲಜಿಸ್ಟ್ ಒಬ್ಬರಿದ್ದಾರೆ, ನೇತ್ರ ತಜ್ಞರು ಒಬ್ಬರಿದ್ದಾರೆ. ಕಿವಿ ಮೂಗು ಗಂಟ್ಲು ತಜ್ಞರು ಇಲ್ಲ, ಒಂದಿಲ್ಲ. ಆಮೇಲೆ ಯಾರು ನಮ್ಮ ಜನರಲ್ ಫಿಸಿಷಿಯನ್ ಒಬ್ಬರಿಲ್ಲ. ಅದ್ ಬಿಟ್ರೆ ಇನ್ನು ಉಳಿದಿರೋ ಎಲ್ಲ ಇದ್ದಾರೆ. ಮತ್ತು ಎರಡೆರಡು ಎರಡು ಗೈನಕಾಲಜಿಸ್ಟು, ಎರಡು ಪಿಡಿಯಾಟ್ರಿಷನ್, ಎರಡು ಅನಸ್ಥಿಸಿಸ್ಟ್ ಇದ್ದಾರೆ. ನಿಮ್ಮ ನಾನು ನಾನು ಉತ್ತರ ಕೊಟ್ಟಿದ್ದೀನಿ ನಿಮಗೆ, ಲಿಖಿತ ಉತ್ತರ ಕೊಟ್ಟಿರುವಂತದ್ದು ಅದೇ, ಅದು ಎನ್ ಎಚ್ ಎಂ ಅಡಿಯಲ್ಲೂ ಕೂಡ ತಗೊಂಡಿರ್ತಕ್ಕಂಥದ್ದು. ಅದೇ ರೀತಿ ಇನ್ನೊಂದು ನಿಮ್ಮ ಲಿಂಗಸೂರಿನ ಆನೆ ಹೊಸೂರಲ್ಲಿ ಅಲ್ಲಿ ಹಿರಿಯ ವೈದ್ಯಾಧಿಕಾರಿ ಇದ್ದಾರೆ, ಆಮೇಲೆ ಅಲ್ಲಿ ದಂತ ಆರೋಗ್ಯ ಅಧಿಕಾರಿಗಳಿದ್ದಾರೆ, ಆಮೇಲೆ ಅರವಳಿಕೆ ತಜ್ಞರು ಮತ್ತು ಮಕ್ಕಳ ತಜ್ಞರು ಆನ್ ಕಾಲ್ ಬೇಸಿಸ್ ತಗೊಂಡಿದ್ದೀವಿ, ಮತ್ತು ಅಲ್ಲಿ ಸ್ತ್ರೀರೋಗ ತಜ್ಞರು ಗುತ್ತಿಗೆ ಆಧಾರ ಮೇಲೆ ತಗೊಂಡಿದ್ದೀವಿ. ಸೊ ಇವ್ರು ಹೇಳ್ತಕ್ಕಂಥದ್ದು ವೈದ್ಯರೇ ಇಲ್ಲ, ತಜ್ಞ ವೈದ್ಯರೇ ಇಲ್ಲ, ಯಾರು ಇಲ್ಲ ಅಂತ ಹೇಳ್ತಕ್ಕಂಥ ಸರಿಯಲ್ಲ ಒಂದು.
ಸನ್ಮಾನ್ಯ ಸಚಿವರೇ,
ಎರಡನೇದು, ನಾವು ಈಗ ಸುಮಾರು ನಮ್ಗೆ ರಿಕ್ರೂಟ್ಮೆಂಟ್ ಮಾಡೋದಕ್ಕೂ ಕೂಡ ಒಂದು ಸುಮಾರು ಇನ್ನೂರ ಮೂವತ್ತು ತಜ್ಞ ವೈದ್ಯರು ತಗೊಳ್ತಕ್ಕಂಥದ್ದಕ್ಕೆ ನಮ್ಗೆ ಪರ್ಮಿಷನ್ ಸಿಕ್ಕಿತ್ತು. ಈಗ ಇಂಟರ್ನಲ್ ರಿಸರ್ವೇಶನ್ ನಿಂತಿತ್ತು, ಅದನ್ನು ಕೂಡ ತಗೊಳ್ತಾ ಇದ್ದೀವಿ. ಎಂ ಬಿ ಬಿ ಎಸ್ ಅನ್ನು ನಾನು ಮೊನ್ನೆ ತಾನೇ ಸಾವಿರದ ಎಂಟುನೂರ ಎಪ್ಪತ್ತೆರಡು M B B S general compulsory posting ಇದರಲ್ಲಿ ಮೆಡಿಕಲ್ ಸರ್ವಿಸ್ ಅಲ್ಲಿ ಲಿಸ್ಟ್ ಅನ್ನೇ ಅನೌನ್ಸ್ ಮಾಡಿದ್ದೀನಿ. ಬರೋ ವಾರ ಅವರೆಲ್ಲ ಬರ್ತಾರೆ. ಮುಂದಿನ ವಾರದಲ್ಲಿ ಏನು ತಜ್ಞ ವೈದ್ಯರದ್ದು ಏನಿದೆ ಅದು ಕೋರ್ಟ್ ಅಲ್ಲಿ ಒಂದು ಹೋದ ವರ್ಷದ ಒಂದು ಸ್ಟೇ ಇತ್ತು, ಅದನ್ನು ವೆಕೇಟ್ ಮಾಡಿಸ್ತಾ ಇದೀವಿ. ತಜ್ಞ ವೈದ್ಯರು ಕೂಡ ಪಿ ಜಿನ ತಗೊಳ್ತಾ ಇದೀವಿ. ಸೊ ಅದನ್ನು ಕೂಡ ಬರೆಸ್ತಾ ಇದ್ದೀನಿ. ಕಾಂಟ್ರಾಕ್ಟ್ ಮೇಲೆ ನಾವು ತಗೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದೀವಿ. ಆದ್ರೆ ಸಮಸ್ಯೆ ಏನಾಗ್ತಾ ಇದೆ ಹೇಳಿದ್ರೆ ಅಲ್ಲಿಗೆ ಕಾಂಟ್ರಾಕ್ಟರ್ ಬರೋದಕ್ಕೆ ರೆಡಿ ಇಲ್ಲ.
ಎಲ್ಲೆಲ್ಲಿ ಕಾಂಟ್ರಾಕ್ಟ್ ಬರಕ್ ರೆಡಿ ಇದ್ದಾರೆ ತಗೊಳ್ತಾ ಇದೀವಿ. ಅಲ್ಲಿಗೆ ಕಾಂಟ್ರಾಕ್ಟ್ ಮೇಲೆ ಬರ್ತಕ್ಕಂಥದ್ದು ಸ್ವಲ್ಪ ಅಲ್ಲಿ ತೊಂದರೆ ಆಗ್ತಾ ಇದೆ, ಆ ಒಂದು ಸಮಸ್ಯೆ ಇದೆ. ಸೊ ಇಷ್ಟು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಯಾವುದೇ ರೀತಿಯ ನಾವು ನಿಮಗೆ ಅಲ್ಲಿ ಉ- ಉದ್ದೇಶಪೂರ್ವಕವಾಗಿ ಅಥವಾ ಬೇರೆ ಇನ್ಯಾವುದೇ ಕಾರಣ ಕೂಡ ನಿಮಗೆ ಅನ್ಯಾಯ ಆಗಬೇಕು ಅಂತ ನಾವು ಏನು ಆ ತರ ಯೋಚನೆ ಮಾಡ್ತಾ ಇಲ್ಲ. ಖಂಡಿತವಾಗೂ ಏನೇ ಮುಂದಿನ ಸಮಸ್ಯೆ ಅದನ್ನು ಬಗೆಹರಿಸ್ಕೊಡ್ತೀವಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಕೇಳಿರ್ತಕ್ಕಂಥದ್ದು ಅಧ್ಯಕ್ಷರೇ, ಯಾರು ಇಲ್ಲ ಇಲ್ಲದಂತ ಡಾಕ್ಟರ್ ಹೆಸರು ಮಾತ್ರ ಹೇಳಿದೀನಿ ನಾನಿಲ್ಲಿ ಸರ್.
ಎಲ್ಲ ಡಾಕ್ಟರ್ಸ್ ಎಲ್ಲ ಅದೇ ಸಾವಿರದ ಎಂಟುನೂರು ಜನ ಎಂ ಬಿ ಬಿ ಎಸ್ ಮಾಡಾಯ್ತು.
ನಾವು ಇರ್ಲಾರ್ದ ಇದ್ದದ್ದು ನಾನು ಯಾವ್ದು ಹೇಳಕ್ ಹೋಗಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಇರ್ಲಾರ್ದು ಕೇಳ್ತಾ ಇದೀವಿ ನಾವು.
ಹೌದು, ಹೇಳ್ದೆ ನಾನು.
ಯಾವ ಡಾಕ್ಟರ್ಗಳು ಖಾಲಿ ಅಂತ ಅವ್ರು ಕೊಟ್ಟಾರ ಅದನ್ನ ಹೇಳಿದೀನಿ ಹೊರತಾಗಿ ನಾವು ಬೇರೆ ಯಾವ್ದು ಹೇಳಕ್ ಹೋಗಿಲ್ಲ.
ನಾನು ಈಗಲೇ ಈಗಲೇ ಓದಿದ್ನಲ್ಲ ನಿಮ್ಗೆ,
ಅದಕ್ಕಾಗಿ ಕಂಪಲ್ ಸರ್ವಿಸ್ ಆಕ್ಟ್ ಬಂದಿದೆ.
ಈಗ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ವೈದ್ಯಕೀಯ ತಜ್ಞರು ಬೇಕು ಸರ್.
ಯಾರ್ಯಾರು ಇದಾರೆ ಯಾರ್ಯಾರು ಇಲ್ಲ ಅಂತ.
ಅಲ್ಲಿ ಜನರಲ್ ಫಿಸಿಷಿಯನ್ ಇಲ್ಲ ಅಂದ್ರೆ ಜನರಿಗೆ ನೋಡೋದು ಯಾರು ಸರ್? ಯಾವ ಇಲ್ಲದ ಮೊದಲು ಅದು ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ನಾನು ಕೇಳಿರ್ತಕ್ಕಂಥದ್ದೇನೆ, ಅರವಳಿಕೆ ತಜ್ಞರು ಆನೆ ಹೊಸೂರು ಹಾಸ್ಪಿಟ್ಲಲ್ಲಿ ಇಲ್ಲ, ಮಕ್ಕಳ ತಜ್ಞರು ಆನೆ ಹೊಸೂರು ಹಾಸ್ಪಿಟ್ಲಲ್ಲಿ ಇಲ್ಲ.
ಮಾನಪ್ಪ ವಜ್ಜಲ್ ಅವರೇ, ಅದನ್ನೇ ಈಗ ಹೇಳ್ತಾ ಅವ್ರು ಏನ್ ಹೇಳಿದ್ರು, ಎಲ್ಲ ವೈದ್ಯರಿದ್ದಾರೆ, ಫಿಸಿಷಿಯನ್ ಮತ್ತು ಇ ಎನ್ ಟಿ ಇಲ್ಲ.
ಕೊಡಬೇಕಾದದ್ದು ಹಳ್ಳಿಗಳಲ್ಲಿ ಕೊಡಬೇಕಾದದ್ದು ಸರ್. ಒಂದ್ ಆಸ್ಪತ್ರೆಗೆ ಸರ್, ಇನ್ನ ಎರಡು ಆಸ್ಪತ್ರೆಗಳಲ್ಲಿ ಕೊರತೆ ಇದೆ ಅಂತ ಹೇಳ್ತಾ ಇದೀನಿ
ಆಯ್ತು, ಒಂದು ಆಯ್ತು, ಒಂದ್ ಸೆಕೆಂಡ್. ಅವ್ರು ಏನ್ ಹೇಳ್ತಾರೆ, ನಾವು ಫಿಸಿಷಿಯನ್ ನೇಮಕಾತಿ ಮಾಡ್ಲಿಕ್ಕೆ ಕೂಡ ನಾವು ತಯಾರು, ಯಾರು ಬರ್ಲಿಲ್ಲ. ಎನ್ ಎಚ್ ಎಂ ಇಂದ ಹೆಚ್ಚಿನ ವೇತನ ಕೊಟ್ಟು ಅದು ಆ- ಆ- ಆ ಪ್ರದೇಶದ ಏರಿಯಾ ಅಂತ ಹೇಳಿ ಅಲ್ಲಿಗೆ ಹೆಚ್ಚಿನ ವೇತನ ಕೊಟ್ಟು ಅಲ್ಲಿ ಕೂಡ ನಾವು ಬರ್ಲಿ, ಯಾರಾದ್ರು ಬಂದ್ರೆ ನಾವು ನೇಮಕ ಮಾಡ್ಲಿಕ್ಕೆ ತಯಾರಿದ್ದಾರೆ. ವೈದ್ಯರಲ್ಲಿ ಕೊರತೆ ಇವತ್ತು ಕಾಣುವಂಥದ್ದು. ಅದಕ್ಕಾಗಿ ಇವತ್ತು ಕಂಪಲ್ಸರಿ ಸರ್ವಿಸ್ ಏನು ಆಕ್ಟ್ ಏನು ಮಾಡಿದ್ರು, ಮೊನ್ನೆ ಪಾಸ್ ಆಯಿತು, ಕಡ್ಡಾಯ ಸೇವೆ ಮಾಡ್ಲೇಬೇಕಂತಾಗ ಅದಲ್ಲಿ ಪಿ ಜಿ ಡಾಕ್ಟರ್ಸ್ ಬಂದು ಅಲ್ಲಿ ಪೋಸ್ಟಿಂಗ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ವಿಷಯ ಏನೀಗ ಈ ಡಾಕ್ಟರ್ಗಳಿಂದ ಎಲ್ಲಿ ತರುವುದು ಅಂತ ಇಲ್ಲಿಂದ ಪ್ರಶ್ನೆ. ಈಗ ಅವ್ರದಲ್ಲಿ ಸ್ಟಾಕ್ ಇಲ್ಲಲ್ಲ, ಎಲ್ಲ ಅಲ್ಲಿ ಒಂದು ಸೇರ್ಬೇಕಲ್ಲ.
ಸರ್. ನಮ್ಮ ಸರ್ ನಮ್ಮ ಮನವಿ
ಮೆಡಿಕಲ್ ಕಾಲೇಜ್ ಇದ್ರೆ ಅಲ್ಲಿಂದ ಅದೊಬ್ಬರನ್ನ ಹಾಕ್ಬೋದು. ಮೆಡಿಕಲ್ ಕಾಲೇಜ್ ಇದೆ ಹತ್ತಿರದಲ್ಲಿ,
ಅಧ್ಯಕ್ಷರೇ, ನಾ ಮನವಿ ಮಾಡ್ಕೊಳ್ಳೋದಿಷ್ಟೇ
ಹತ್ತಿರದಲ್ಲಿ ಹೌ- ಇಲ್ಲ, ಅದು ಆ, ರಾಯಚೂರ್ಗೆ ಹೋಗ್ಬೇಕಾಗ್ತದೆ.
ಎಷ್ಟು ಕಿಲೋಮೀಟರ್
ಸರ್. ಅಲ್ಲಿಂದ ನೂರು ಕಿಲೋಮೀಟರ್ ಸರ್, ರಾಯಚೂರು ಲಿಂಗಸೂರದಿಂದ ಒಂದು ನೂರು ಕಿಲೋಮೀಟರ್ ಯಾವುದಾತ್ರ ಇಲ್ಲ ಸರ್.
ರಾಯಚೂರು ಈಗ ವಜ್ಜಲ್ ಅವರೇ, ಈಗ ವೈದ್ಯರ ಈಗ ನಾನು ಸಂಬಳವನ್ನು ಹೆಚ್ಚು ಮಾಡಿದ್ದೀನಿ.
ಏನದು?
ಎನ್ ಎಚ್ ಎಂ ಅಡಿಯಲ್ಲಿ ಈಗ ತಜ್ಞ ವೈದ್ಯರಿಗೆ ಒಂದ್ ಲಕ್ಷ ಹತ್ತು ಸಾವಿರ ಇದ್ದದ್ದನ್ನ ಒಂದ್ ಲಕ್ಷ ನಲವತ್ತು ಸಾವಿರದಿಂದ ಎರಡು ಲಕ್ಷವರೆಗೂ ತಜ್ಞ ವೈದ್ಯರು ಕೊಡಕ್ ನಾನು ಮಾಡಿಸಿದ್ದೀನಿ. ಸೊ ನೀವು ಮತ್ತೊಮ್ಮೆ ಪ್ರಯತ್ನ ಮಾಡಿ ಈಗ ಅದಕ್ಕೆ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ. ನಾನು ಕಂಪಲ್ಸರಿ ಮೆಡಿಕಲ್ ಸರ್ವಿಸ್ ಈಗ ಏನು ಆರ್ಡಿನೆನ್ಸ್ ಆಗ್ಲೇ ಆಗಿತ್ತು, ಮೊನ್ನೆ ಬಿಲ್ಲು ಪಾಸ್ ಆಗಿದೆ, ಅದರಲ್ಲೂ ಕೂಡ ಪ್ರಕ್ರಿಯೆ ಇದೆ, ಅದರ ಮುಖಾಂತರ ಮಾಡೋದಕ್ಕೆ ನೋಡೋಣ. ಮತ್ತು ಈಗ ರೆಕ್ರೂಟ್ಮೆಂಟು ಆಗ್ತಾ ಇದೆ ಇನ್ನೂರ ಮೂವತ್ತು ಡಾಕ್ಟರ್ಸ್. ಅದರಲ್ಲಿ ನೋಡ್ಕೊಂಡು ಎಲ್ಲೆಲ್ಲಿ ಹೆಚ್ಚು ಆದ್ಯತೆ ಇದೆ ಖಾಲಿ ಇರುವಂತದ್ದಕ್ಕೆ ನಾನು ಖಂಡಿತ ಅದರಲ್ಲಿ ಆದ್ಯತೆ ಮೇಲೆ ಕೊಡ್ತೀನಿ.
ಸರ್ ಒಂದೇ ಇಷ್ಟೇ ರಿಕ್ವೆಸ್ಟ್ ನಂದು ಸಚಿವರ, ಒಂದು ರಿಕ್ವೆಸ್ಟ್ ನಂದು ಸರ್.
ಆಯ್ತಾ? ಓಕೆ
ಎಲ್ಲಿ ವೈದ್ಯರು ಜಾಸ್ತಿ ಎಕ್ಸೆಸ್ ಅದಾರ ಪಕ್ಕದ ಜಿಲ್ಲೆಯಲ್ಲಿ, ಪಕ್ಕದ ತಾಲೂಕುಗಳಲ್ಲಿ, ಅಂತ ವೈದ್ಯರನ್ನ ನಮ್ಗೆ ನೇಮಕ ಮಾಡಿರಲ್ಲ ಸರ್. ಹೆಚ್ಚಿಗಿದ್ದಲ್ಲಿ ಪೇಷಂಟ್ ಜಾಸ್ತಿ ಇರ್ತಕ್ಕಂಥದ್ದು ಲಿಂಗಸೂರಿಗೆ.
ಮಾನ್ಯ ಅಧ್ಯಕ್ಷರೇ, ಮ- ಮಾನ್ಯ ಅಧ್ಯಕ್ಷರೇ, ಒ-
ಎಲ್ಲಿ ಕೊರತೆ ಇದೆ ಅಂತದಲ್ಲಿ ಜಾಸ್ತಿ ಇದ್ದಂಥವ್ರು ಕೊಡ್ರಿ ನಮಗೆ. ನಮ್ಗೆ ನಮ್ಮಲ್ಲಿ ಸ್ವಲ್ಪ ಪೇಷಂಟ್ಗಳಿಗೆ ಅವಕಾಶ ಅನುಕೂಲ ಆಗ್ಲಿ ಜರ, ದೂರ ಹೋಗಕ್ ಆಗ್ತಿಲ್ಲ, ಅದಕ್ಕಾದ್ರೂ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ರಿ
ಓಕೆ.
ಮಾನ್ಯ ಅಧ್ಯ ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ದಯಮಾಡಿ ದಯಮಾಡಿ ಒಂದೇ ಒಂದ್
ಸರ್ ಸಚಿವರಿಗೆ ಸ್ವಲ್ಪ ತಮ್ಮ.
ಒಂದು ಉಪ ಪ್ರಶ್ನೆ ಸರ್.
ನಿಮಿಷ. ಮಾ- ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಇದಕ್ಕೆ ಪೂರಕವಾಗಿ ಒಂದೇ ಒಂದ್ ಮಾತು.
ಒಂದು ಉಪ ಪ್ರಶ್ನೆ ಸರ್.
ಒ- ಒ- ಅಲ್ಲ, ಒಂದೇ ಒಂದೇ ಮ- ಮಾನ್ಯ ಅಲ್ಲ, ಮಾನ್ಯ ಮಾನ್ಯ ಅಧ್ಯಕ್ಷರೇ, ಒಂದೇ ಒಂದು ಒಂದು ದ- ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ಮುಖಾಂತರ ಆ, ಸಚಿವರ ಗಮನಕ್ಕೆ ಸೆಳಿತೇನೆ. ಅಲ್ಲಲ್ಲ.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಎರಡ್ ಸಾವಿರದ ಒಂದೂರ.